ಫ್ರೇಜಲ್ ವರ್ಬ್ಸ್ ಮೀನಿಂಗ್ ಅರ್ಥ ಲುಕ್ ಆಫ್ಟರ್ ಟೇಕ್ ಕೇರ್ ಆಫ್ ಕಾಳಜಿ ವಹಿಸು ಐ ಹ್ಯಾವ್ ಟು ಲುಕ್ ಆಫ್ಟರ್ ಮೈ ಸಿಕ್ ಗ್ರ್ಯಾಂಡ್ ಮದರ್ ಅನಾರೋಗ್ಯದಿಂದ ಬಳಲುತ್ತಿರುವ ನನ್ನ ಅಜ್ಜಿಯನ್ನು ನಾನು ನೋಡಿಕೊಳ್ಳಬೇಕು ಹೋಲ್ಡ್ ಆನ್ ವೇಟ್ ಅ ಶಾರ್ಟ್ ಟೈಮ್ ಸ್ವಲ್ಪ ಸಮಯ ಕಾಯಿರಿ ಹೋಲ್ಡ್ ಆನ್ ಅಂಡ್ ಡೋಂಟ್ ಲೆಟ್ ಗೋ ಅಂಟಿಲ್ ಐಸೇಸೋ ಹಿಡಿದುಕೊಳ್ಳಿ ಮತ್ತು ನಾನು ಹೇಳುವ ತನಕ ಬಿಡಬೇಡಿ ಬ್ರೇಕಪ್ ಅಂಡ್ ದ ರಿಲೇಷನ್ಶಿಪ್ ಸಂಬಂಧವನ್ನು ಕೊನೆಗೊಳಿಸಿ ದೆ ಡಿಸೈಡೆಡ್ ಟು ಬ್ರೇಕಪ್ ದ ಪಾರ್ಟ್ನರ್ಶಿಪ್ ಅವರು ಪಾಲುದಾರಿಕೆಯನ್ನು ಮುರಿಯಲು ನಿರ್ಧರಿಸಿದರು ಚೆಕ್ಇನ್ ಅರೈವ್ ಅಂಡ್ ರಿಜಿಸ್ಟರ್ ಅಟ್ ಅ ಹೋಟೆಲ್ ಆರ್ ಏರ್ಪೋರ್ಟ್ ಹೋಟೆಲ್ ಅಥವಾ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ನೋಂದಾಯಿಸಿಕೊಳ್ಳುವುದು ವಿಲ್ ಗೆಟ್ ಕೀಸ್ ವೆನ್ ವಿ ಚೆಕ್ ವಿನ್ ನಾವು ಚೆಕ್ ಇನ್ ಮಾಡಿದಾಗ ನಾವು ಹೋಟೆಲ್ ಕೀಗಳನ್ನು ಪಡೆಯುತ್ತೇವೆ ಚೆಕ್ಔಟ್ ಟು ಲೀವ್ ಅ ಪ್ಲೇಸ್ ಅಸ್ಪೆಷಲಿ ಹೋಟೆಲ್ ಆರ್ ಅ ಹಾಸ್ಪಿಟಲ್ ಸ್ಥಳವನ್ನು ಬಿಡಲು ವಿಶೇಷವಾಗಿ ಹೋಟೆಲ್ ಅಥವಾ ಆಸ್ಪತ್ರೆ ಐ ಆಮ್ ಗೋಯಿಂಗ್ ಟು ಚೆಕ್ಔಟ್ ಆಫ್ ದ ಹೋಟೆಲ್ ಟುಮಾರೋ ಮಾರ್ನಿಂಗ್ ನಾಳೆ ಬೆಳಿಗ್ಗೆ ನಾನು ಹೋಟೆಲ್ನಿಂದ ಚೆಕ್ಔಟ್ ಮಾಡಲಿದ್ದೇನೆ ಬಲವಂತವಾಗಿ ಪ್ರವೇಶಿಸಿ ದ ಫೈರ್ ಮೆನ್ ಹ್ಯಾಟ್ ಟು ಬ್ರೇಕ್ ಇಂಟು ದ ರೂಮ್ ಟು ರೆಸ್ಕ್ಯೂ ದ ಚಿಲ್ಡ್ರನ್ ಮಕ್ಕಳನ್ನು ರಕ್ಷಿಸಲು ಅಗ್ನಿಶಾಮಕ ಸಿಬ್ಬಂದಿ ಕೋಣೆಗೆ ನುಗ್ಗಬೇಕಾಯಿತು ಫೈಂಡ್ಔಟ್ ಡಿಸ್ಕವರ್ ಅನ್ವೇಷಿಸಿ ವಿ ಡೋಂಟ್ ನೋ ವೆರ್ ಲಿವ್ಸ್ ಹೌ ಕೆನ್ ವಿ ಫೈಂಡ್ಔಟ್ ಅವನು ಎಲ್ಲಿ ವಾಸಿಸುತ್ತಾನೆಂದು ನಮಗೆ ತಿಳಿದಿಲ್ಲ ನಾವು ಹೇಗೆ ಕಂಡುಹಿಡಿಯಬಹುದು ಟೇಕ ಸ್ಟಾರ್ಟ್ ಟು ಫ್ಲೈ ಹಾರಲು ಪ್ರಾರಂಭಿಸು ಮೈ ಪ್ಲೇನ್ ಟೇಕ್ಸ್ ಆಫ್ ಇನ್ ಫೈವ್ ಮಿನಿಟ್ಸ್ ನನ್ನ ವಿಮಾನವು ಐದು ನಿಮಿಷಗಳಲ್ಲಿ ಹೊರಡುತ್ತದೆ ುಕ್ಔಟ್ ಬಿ ಕೇರ್ಫುಲ್ ವಿಜಿಲೆಂಟ್ ಆಂಡ್ ಟೇಕ್ ನೋಟಿಸ್ ಜಾಗರೂಕರಾಗಿರಿ ಎಚ್ಚರಿಕೆಯಿಂದಿರಿ ಮತ್ತು ಗಮನಿಸಿ ಲುಕ್ಔಟ್ ದ್ಯಾಟ್ ಕಾರ್ ಇಸ್ ಗೋಯಿಂಗ್ ಟು ಹಿಟ್ ಯು ನೋಡು ಆ ಕಾರು ನಿಮಗೆ ಹೊಡೆಯಲಿದೆ ಗ್ರೋಅಪ್ ಬಿಕಮ್ ಅನ್ ಅಡಲ್ಟ್ ವಯಸ್ಕರಾಗುವುದು ವೆನ್ ರಾಜು ಗ್ರೋಸ್ ಅಪ್ ಹಿ ವಾಂಟ್ಸ್ ಟು ಬಿ ಅ ಪೊಲೀಸ್ ಮನ್ ರಾಜು ದೊಡ್ಡವನಾದಾಗ ಪೊಲೀಸ್ ಆಗಬೇಕೆಂದು ಬಯಸುತ್ತಾನೆ ಹ್ಯಾಂಗ್ ಔಟ್ ಸ್ಪೆಂಡ್ ಟೈಮ್ ರಿಲ್ಯಾಕ್ಸಿಂಗ್ ವಿಶ್ರಾಂತಿ ಸಮಯವನ್ನು ಕಳೆಯಿರಿ ಲಾಟ್ ಆಫ್ ಟೀನೇಜರ್ಸ್ ಲೈಕ್ ಟು ಔಟ್ ಇನ್ ದ ಮಾಲ್ ಬಹಳಷ್ಟು ಹದಿಹರೆಯದವರು ಮಾಲ್ನಲ್ಲಿ ಸುತ್ತಾಡಲು ಇಷ್ಟಪಡುತ್ತಾರೆ ಕಟ್ ಆಫ್ ಸ್ಟಾಪ್ ಪ್ರೊವೈಡಿಂಗ್ ಒದಗಿಸುವುದನ್ನು ನಿಲ್ಲಿಸಿ ಫೋನ್ ಕಂಪನಿ ಕಟ್ ಆಫ್ ಬಿಕಾಸ್ ಬಿಲ್ ನಾವು ಬಿಲ್ ಪಾವತಿಸದ ಕಾರಣ ಫೋನ್ ಕಂಪನಿಯವರು ನಮ್ಮ ಫೋನ್ ಅನ್ನು ಕಟ್ ಮಾಡಿದ್ದಾರೆ ಡ್ರೆಸ್ ಅಪ್ ವೆರ್ ನೈಸ್ ಕ್ಲೋದಿಂಗ್ ಒಳ್ಳೆಯ ಬಟ್ಟೆ ಧರಿಸಿ ಐ ಲೈಕ್ ಟು ಅಪ್ ವೆನ್ ಐ ಗೋ ಔಟ್ ಟು ಈಟ್ ನಾನು ಊಟಕ್ಕೆ ಹೋದಾಗ ಡ್ರೆಸ್ ಮಾಡಲು ಇಷ್ಟಪಡುತ್ತೇನೆ ಡ್ರಾಪ್ಲಾಸ್ಕೂಲ್ ಎಟ್ಸೆಟ್ರಾ ತರಗತಿ ಶಾಲೆ ಇತ್ಯಾದಿಗಳನ್ನು ತೊರೆಯುವುದು ಶಿ ಸ್ಟಾರ್ಟೆಡ್ ಅಡಿಗ್ರಿ ಬಟ್ ಡ್ರಾಪ್ಔಟ್ ಆಫ್ಟರ್ ಓನ್ಲಿ ಅವಳು ಪದವಿಯನ್ನು ಪ್ರಾರಂಭಿಸಿದಳು ಆದರೆ ಕೇವಲ ಒಂದು ವರ್ಷದ ನಂತರ ಕೈಬಿಟ್ಟಳು ಫಾಲ್ಡೌನ್ ಫಾಲ್ ಟು ದ್ರೌಂಡ್ ನೆಲಕ್ಕೆ ಬೀಳು The picture that you hung up last night fell down this morning. Thank you so much. Please subscribe, share, like, and comment to the video.